ವೀಕ್ಷಕರೇ, ಬೇಸಿಗೆಯಲ್ಲಿ ಅಡಿಕೆ ಸಸಿಗಳನ್ನು ಸಂರಕ್ಷಣೆ ಮಾಡಲಿಕ್ಕೆ ನಾವು ಸುಣ್ಣ ಹೊಡಿಬೇಕಾಗ್ತದೆ. ಅದನ್ನು ಅನುಸರಿಸಬೇಕಾದ್ರೆ ಎಚ್ಚರಿಕೆ ವಹಿಸಬೇಕಾದ್ದನ್ನು ಈ ದಿನ ತಿಳಿಸ್ಕೊಡ್ತೀವಿ. ಹಾಗೆ ಅಡಿಕೆ ಸಸಿಗಳು ಕಿರುಗಣ್ಣಿಗೆ ಬೀಳಲಿಕ್ಕೆ ಏನೆಲ್ಲ ತಂತ್ರಗಳನ್ನು ಅನುಸರಿಸಬೇಕು ಅನ್ನೋದನ್ನು ಇವತ್ತು ನಾವು ತಿಳಿಯೋಣ. ಬನ್ನಿ ಸ್ನೇಹಿತರೆ. ಹಾಂ, ಏನ್ರಿ ವಿಜಯಣ್ಣರ, ಏನು ತೋಟಕ್ಕೆ ಏನು ಕೆಲಸ ಮಾಡ್ತಾ ಇದ್ದೀರಪ್ಪ?
ಬಡ್ಡೆ ಒಣಗ್ತವೆ ಅಂತೇಳಿ ಬಿಸಿಲಿಗೆ
ಸುಣ್ಣ ಹೊಡೆಸ್ತಾ ಇದೀವಿ ಅಡಿಕೆ ಬಾಳೆ ಇದು ಅಡಿಕೆದು
ಅಡಿಕೆಗೆ
ಹಾಂ, ಈಗ
ಬಡ್ಡೆಲ್ಲ ಇದಾಗುತ್ತೆ ಅಂತೇಳಿ.
ಬಿಸಿಲು ಬಿಸಿಲಿಗೆ ಇತ್ಲ ನೋಡ್ಕೊಂತ ಹೇಳಜ.
ಹಾಂ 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 ಒಂಚೂರು ನಿಮ್ಮ ಪರಿಚಯ ಮಾಡ್ಕೇಳ್ರಿ. ನಿಮ್ಮ
ನಮ್ಮದು ಆಡಿಗೆ, ಕಡೂರು ತಾಲೂಕು ಆಡಿಗೆರೆ ಗ್ರಾಮ,
ಹಾಂ, ನಿಮ್ಮ ಹೆಸರು?
ವಿಜಯೇಂದ್ರ ಅಂತೇಳಿ.
ವಿಜಯೇಂದ್ರ ಅಂತೇಳಿ.
ಹಾಂ,
ಒಟ್ಟು ಎಷ್ಟು ಗಿಡ ಐತಪ್ಪ ಇಲ್ಲಿ?
ಆರುನೂರು ಗಿಡ ಇದೆ.
ಆರುನೂರು ಗಿಡ. ಆರುನೂರು ಗಿಡಕ್ಕೂ ಈಗ ಏನೋ ಕೆಲಸ ಮಾಡ್ತಾ ಇದ್ದೀರಲ್ಲ, ಏನದು?
ಹಾಂ,
ಸುಣ್ಣ ಸುಣ್ಣ ಬಳಿತಾ ಇದ್ದೀರಿ ಬಡ್ಡೆಗೆ.
ಸುಣ್ಣ ಸುಣ್ಣ ಬಡ್ಡಿಗೆ ಕೆಂಪು, ಬಿಸಿಲಿಗೆ ಕೆಂಪಾಗಿ ಇದಾಗುತ್ತೆ ಅಂತೇಳಿ ಹೊಡಿತವೆ ಅಂತೇಳಿ ಸುಣ್ಣ ಹೊಡಿತಾ ಇದೀವಿ.
ಹಾಂ, ಸುಣ್ಣ ಹೊಡಿತಾ ಇದ್ದೀರಿ. ಸುಣ್ಣ ಅಂದರೆ ಅದಕ್ಕೆ ಇದೆ ಬಕೆಟಲ್ಲಿರೋದು ಇದೇನಾ?
ಹಾಂ,
ಇದಕ್ಕೆ ಏನೇನು ಮಾಡ್ಕೊಂಡಿದ್ದೀರಿ?
ಅದು ಮೈಲೆ ಹಿಟ್ಟು, ಸುಣ್ಣ, ಬೆಲ್ಲ.
ಹಾಂ, ಮೈದಾ ಹಿಟ್ಟು.
ಹ್ಞೂ,
ಅದು ಪ್ರಮಾಣ ಏನಾರು ಹೇಳ್ತೀರಾ? ಹಾಂ, ಇದು ಇದು ರೆಡಿ ಮಾಡ್ಕೊಂಡ್ರದ?
ಇದು ರೆಡಿ ಮಾಡ್ಕೊಂಡದು.
ಇದು ಏನೇನು ಹಾಕಿದ್ರಿ ಇದಕ್ಕೆ ಒಂಚೂರು ಹೇಳ್ತೀರಿ?
ಇದಕ್ಕೆ ಒಂದು ಆರು ಕೆ ಜಿ ಸುಣ್ಣ, ಹಾಂ, ಆಮೇಲೆ ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟು,
ಆರು ಕೆ ಜಿ ಸುಣ್ಣ. ಹಾಂ, ಅರ್ಧ ಕೆ ಜಿ ಮೈದಾ ಹಿಟ್ಟು.
ಹ್ಞೂ, ಒಂದು ಸ್ವಲ್ಪ ಸುಣ್ಣ, ಇದು ಬೆಲ್ಲ.
ಹಾಂ, ಬೆಲ್ಲ.
ಹ್ಞೂ,
ಬೆಲ್ಲ ಒಂದು ಅರ್ಧ ಕೆ ಜಿ ಹಾಕ್ತೀರಾ?
ಇಲ್ಲ ಅರ್ಧ ಕೆ ಜಿ, ಹೆಚ್ಚು ಕಡಿಮೆ ಒಂದು ಅರ್ಧ ಕೆ ಜಿ.
ಅಲ್ಲಿಗೆ ಅರ್ಧ ಕೆ ಜಿ ಮೈದಾ, ಅರ್ಧ ಕೆ ಜಿ ಬೆಲ್ಲ.
ಅಂದರೆ ಅರ್ಧ ಕೆ ಜಿ ಅಂದರೆ ಇದಕ್ಕೆ ಹಾಕಿಲ್ಲ, ಇನ್ನು ಇನ್ನೂ ಐದು ಪ್ಯಾಕೆಟ್ ಅದಾವೆ, ಐದು ಕೆ ಜಿ ಐತಿ.
ಪ್ಯಾಕೆಟ್ ಇದ್ದಾವೆ, ನೀವು ಸ್ವಲ್ಪ ಸ್ವಲ್ಪ ರೆಡಿ ಮಾಡ್ಕೊತಾ ಇದ್ದೀರಿ.
ಹಾಂ, ಅಷ್ಟೇ.
ಹಾಂ ಹಾಂ ಹಾಂ. ಓ, ಈ ಇದ್ರೊಳಗಡೆಗೆ ಇದೆ ಸುಣ್ಣ.
ಹ್ಞೂ,
ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಈಗ ಈ ಏನು ಕಂಬಗಳಿಗೆ ಪ ಬಣ್ಣ ಹೊಡಿತಾರಲ್ಲ, ಆ ರೀತಿ ಬಣ್ಣ ಹೊಡೆದಂಗೆ ಸುಣ್ಣ ಹೊಡಿತಾ ಇದ್ದೀರಿ.
ಹೊಡಿತಾ ಇದೀವಿ.
ಹಾಂ ಹಾಂ. ಏನು ಉಪಯೋಗ ಇದರಿಂದ?
ಬಿಸಿಲಿಗೆ ಇದು ಗಿಡ ಎಲ್ಲವ ಒಂಥರ ಬಿರ್ಬಿಟ್ಟಂಗೆ ಆಗ್ತವೆ.
ಹಾಂ ಹಾಂ ಹಾಂ,
ಈ ಕೆಂಪು ಹತ್ತಿದಾವೆ ನೋಡ್ರಿ, ಅಲ್ಲಿ ತೋರಿಸ್ತೀನಿ ಬರ್ರಿ.
ಹೌದು.
ಹ್ಞೂ,
ಈಗ ಕೆಲವು ಗಿಡಗಳಲ್ಲಿ ಆ ಥರ ಒಡೆನೇ ಬಂದ್ಬಿಡ್ತವೆ.
ಒಡೆನೂ ಬರ್ತವೆ ನೋಡ್ರಿ, ಇಲ್ಲೇ ಕೆಂಪು ಹತ್ತಿದ್ ನೋಡ್ರಿ ಬಿಸಿಲಿನ ಇದಕ್ಕೆ.
ಹಾಂ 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 ಹಾಂ. ಬಿಸಿಲಿನ ತೀವ್ರತೆಗೆ
ಇದು ಕೆಂಪುಗಾಯಿ ಬಿಡುತ್ತೆ ಹಿಂಗೆ.
ಈ ರೀತಿ ಕೆಂಪಾಗ್ಬಿಡುತ್ತೆ.
ಹ್ಞೂ,
ಹಾಂ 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 ಹಾಂ.
ಅದನ್ನ ಬೇಸಿಗೆಯಲ್ಲಿ ಹಿಂಗೆ ಸುಣ್ಣ ಹೊಡ್ಕೊಂಡ್ರೆ
ಸೊ ಹಾಂ
ಅದು ಬಿಸಿಲು ಇದು ಶಾಕು ಅದು ಹೊಡಿಯಲ್ಲ, ಅದಕ್ಕೆ ಜಾಸ್ತಿ
ಹಾಂ ಹಾಂ ಹಾಂ. ಆ ತಾಪ ಅಷ್ಟು ಟಚ್ ಆಗಲ್ಲ.
ಟಚ್ ಆಗಲ್ಲ.
ಆ ಬಿಳಿ ಬಣ್ಣ ಇರೋದಕ್ಕೆ ಅದು ರಿಫ್ಲೆಕ್ಟ್ ಆಗಿ ಹೋಗ್ಬಿಡುತ್ತೆ.
ಹ್ಞೂ, ಹಿಂಗೆ ಬಿಟ್ಟರೆ ಅದು ಗಿಡ ಒಡೆದಂಗಾಗುತ್ತೆ.
ಹಾಂ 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 ಹಾಂ. ಸರಿ ಸರಿ ಸರಿ.
ಹಂಗಾಗಿ
ಹಾಗಾಗಿ ಇದು ಬೇಸಿಗೆಯಲ್ಲಿ ಸಣ್ಣ ಗಿಡಗಳಿದ್ದಾಗ ಬೇಕೇ ಬೇಕು.
ಇದು ಇದು ಮೂರುವರೆ ವರ್ಷದ ಗಿಡ.
ಮೂರುವರೆ ವರ್ಷದ ಗಿಡ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ
ಮೂರುವರೆ ವರ್ಷಕ್ಕೆ ಇಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಇದು ಗಣ್ಣುಗಳು ಇದೆಯಲ್ಲ, ಕಿರುಗಣ್ಣಿಗೆ ಬಂದಿದೆ ಭಾಳ.
ಹ್ಞೂ
ಬ ಇದು ಕಿರುಗಣ್ಣಿಗೆ ಬರಬೇಕಾ ಬರಬಾರ್ದ?
ಕಿರ್ಗಣ್ಣಿ ಬಂದರೆ ಒಳ್ಳೆಯದು, ಎತ್ತರವಾಗಿ ಬೆಳೆಯಲ್ಲ.
ಎತ್ತರವಾಗಿ ಬೆಳೆಯಲ್ಲ.
ಹ್ಞೂ,
ಇಲ್ಲಾಂದರೆ ಹೈಟ್ ಹೋಗ್ಬಿಡ್ತವೆ.
ಹೋಯ್ತು ಇಷ್ಟೊತ್ತಿಗೆ ಇನ್ನೂ ಒಂದು ಆಳು ಇನ್ನೂ ಒಂದು ಆಳಿನ ಮೇಲೆ ಹೋಗವು.
ಹಾಂ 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 ನಾನು ನಿನ್ನೆ ಒಂದು ತೋಟ ನೋಡಿದೆ, ಅವ್ರದ್ದು ಮೂರು ವರ್ಷದ ತೋಟ.
ಹ್ಞೂ ಹ್ಞೂ
ಮೂರು ವರ್ಷದ ತೋಟ ಅಂದರೆ ಇದ್ರ ಎರಡು ವರ್ಷ ಹೋಯ್ದವಾಗಲೇ.
ಹೋಯ್ತು ಹೌದು.
ಹ್ಞೂ. ವಿಜಯಣ್ಣರಿ, ಒಂದು ಪ್ರಶ್ನೆ ನಾನು ನಿಂಗೆ ಕೇಳಲಿಲ್ಲ. ಇದು ಕಿರುಗಣ್ಣಿಗೆ ಬಿದ್ವಲ್ಲ, ಅದಕ್ಕೆ ಏನು ಮಾಡಿದ್ರಿ?
ಹ್ಞೂ
ಎಲ್ಲ ತೋಟದಾಗೂ ಕಿರುಗಣ್ಣಿ ಬೀಳಿಸ್ಕೋಬೇಕು ಅಂತ ಬ ಎಲ್ಲರೂ ಮಾಡ್ತಾರೆ, ನೀವೇನು ಮಾಡಿದ್ರಿ?
ಓ ಅವು ಬಿ ನಾವು ಸಣ್ಣದ್ರಾಗೆ ಒಂದು ಸ್ವಲ್ಪ ಗಿಡ ಕನ್ಸಿದ್ವು ಅಷ್ಟೇ.
ಗಿಡ ಕಂದಿಸ್ಬೇಕು ಅಂದರೆ ಗೊಬ್ಬರ ನೀರು ಕಡಿಮೆ ಮಾಡಬೇಕು ಚಿಕ್ಕ ಗಿಡಗಳಿದ್ದಾಗ.
ನೀರು ನೀರು ಹ್ಞೂ ಅಷ್ಟೇ. ಹಾಂ
ಹಾಂ, ಕಂದಿಸ್ಬೇಕು, ಮತ್ತೆ ಗ ನೀರು ಗೊಬ್ಬರ ಕೊಡಬೇಕು, ಕಂದಿಸ್ಬೇಕು, ಕೊಡಬೇಕು.
ಕೊಡ್ಬೇಕು,
ಇಲ್ಲ ಕೊಡ್ದಂಗಿದ್ರೆ ಸತ್ತೆ ಹೋಗ್ತವೆ.
ಸತ್ತು ಹೋಗ್ತದೆ.
ಸರಿ ಸರಿ, ಈ ರೀತಿ ಮಾಡಿ ನೀವು ಕಿರುಗಣ್ಣಿಗೆ ಬೀಳಿಸ್ಕೊಂಡ್ರಿ.
ಹ್ಞೂ
ಹಂಗಾಗಿ ತೋಟ ಒಂದೇ ಸಮಕ್ಕೆ ಕಾಣ್ತಾ.
ಎಕರೆ ಆ ಕಡೆ ಎಲ್ಲ ಬಾಳೆ ಹಾಕಿರೋದು
ಎರಡು ಎಕರೆಗೆ ಸುತ್ತ ಬಾರ್ಡ್ರಿಗೆ ಎಷ್ಟು ಹಾಕಿದಿರಿ ಒಟ್ಟು ತೆಂಗಿನ ಸಸಿ? ಒಂದು ಐವತ್ತು ಬಂದಿದೆಯಾ?
ಒಂದು ಐವತ್ತು ಬಂದಿತ್ತು.
ಹಾಂ ಹಾಂ, ಒಂದು ಐವತ್ತು. ಈ ಕಡೆಗೆ ತೆಂಗಿನ ಸಸಿನೂ ಆಯಿತು, ಈ ಕಡೆಗೆ ಅಡಿಕೆನೂ ಆಯಿತು, ಆ ಕಡೆಗೆ ಬಾಳೆ ಹಾಕಿದಿರಿ.
ಆಯ್ತು, ಆ ಕಡೆಗೆ ಬಾಳೆ ಹಾಕಿದ್ದೀನಿ ಒಂದು ಬಾಳೆ ಅಡಿಕೆ ಎರಡೂ ಅದಾವೆ.
ಹ್ಞೂ ಹ್ಞೂ, ಬಾಳೆ ತೋಟ ತುಂಬ ಅದ್ಭುತವಾಗಿದೆ ಬಿಡ್ರಿ. ಏನಪ್ಪ ಈಗ ಸುಣ್ಣ ಬಳಿತಾ ಇದ್ದೀರಲ್ಲ ನೀವು, ಇದಕ್ಕೆ ಮೈದಾ ಹಿಟ್ಟು ಬೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀರಿ.
ಹ್ಞೂ ಮೈದಾ ಹಿಟ್ಟು ಬೆಲ್ಲ ಸುಣ್ಣ ಅದ ಬರ್ಬೇಕು, ಗಿಡಗಳು ಒಡಿ ಬರಲ್ಲ.
ಹಾಂ, ಈಗ ನಿಮ್ಮ ಹೆಸ್ರೇನು?
ರಮೇಶ್ ಅಂತ.
ರಮೇಶು.
ಹಾಂ,
ಈ ರೀತಿ ಕೆಲಸ ತುಂಬ ತೋಟಕ್ಕೆ ಮಾಡಿದ್ದೀರಿ ನೀವು?
ಮಾ ತುಂಬ ಮಾಡಿದ್ವಿ ಸರ್.
ಹಾಂ ಹಾಂ. ಈಗ ಯಾರು ನಮಗೆ ಇಂಥ ಕೆಲಸ ಇದೆ ಅಂತ ಕರೆದ್ರೆ ಹೋಗಿ ಮಾಡ್ತೀರಾ?
ಮಾ ತುಂಬ. ಓ ಮಾಡ್ತೀವಿ ಸರ್.
ಹಾಂ, ನಿಮ್ಮ ಫೋನ್ ನಂಬರ್ ಹಾಕ್ತೀನಿ, ಯಾರು ಕರೆದ್ರೆ.
ಹಾಂ ಬರ್ತೀವಿ ಸರ್. ಆಯ್ತು ಸರ್, ಆಯ್ತು ಆಯ್ತು ಬರ್ತೀವಿ.
ಹಾಂ, ಈಗ ಸರಿ, ಇದಕ್ಕೆ ಮೈದಾ ಹಿಟ್ಟು ಬೆಲ್ಲ ಸೇರಿಸಿದ್ದೀರಲ್ಲ, ಮೈದಾ ಹಿಟ್ಟು ಯಾಕೆ ಸೇರಿಸ್ಬೇಕು ಅಂತ ಹೇಳ್ತೀರಿ?
ಹಾಂ, ಮೈದಾ ಹಿಟ್ಟು ತೊಂದರೆ ಚಿರ ಅದ ಹಿಡಿತೀವಿ ಸರ್. ಬಿಸಿಲಿಗೆ ಬಿಸಿಲಿಗೆ ಚಕ್ಕೆ ಸುಲಿಯಲ್ಲ ಅದು.
ಈ ಕಡೆಗೆ ಈ ಕಡೆಗೆ ನೋಡ್ರಿ, ಮೈದಾ ಹಿಟ್ಟಾದ್ರೆ ಸುಲ್ದು ಹೋಗ್ಬೋದು ಅಂತ ನಾನು ಹೇಳೋದು.
ಇಲ್ಲ, ಸುಲಿಯಲ್ಲ ಸುಲಿಯಲ್ಲ, ಗಮ್ ಇಟ್ಕೊಂಡಂಗೆ ಹಿಡ್ಕೊಂತೀವಿ ಸರ್.
ಮೈದಾ ಹಿಟ್ಟಾದ್ರೆ ಗಮ್ ಹಿಡ್ದಂಗೆ ಹಿಡಿಯುತ್ತೆ.
ಬೆಲ್ಲ ಗಮ್ಮು ಅದು ಎರಡು ಸೇಮ್ ಅಲ್ಲ, ಗಮ್ ಹಿಡಿತೀವಿ ಸರ್.
ಹಾಂ, ಮೈದಾ ಹಿಟ್ಟಿನ ಜೊತೆಗೆ ಬೆಲ್ಲ ಹಾಕೋದ್ರಿಂದ ಗಮ್ ಹಿಡ್ದಂಗೆ ಹಿಡಿಯುತ್ತೆ. ಬೆಲ್ಲ ಹಾಕದಿದ್ರೆ ಮೈದಾ ಹಿಟ್ಟು ಬಿಟ್ಕೊಳ್ಳುತ್ತೆ.
ಅದೆಲ್ಲ ಬಿಟ್ಕೊಳ್ಳುತ್ತೆ, ಬಿಸಿಲಿಗೆಲ್ಲ ಒಡಿ ಬಂದು ಪತ್ ಪತ್ರ ಆಗುತ್ತೆ ಸುಣ್ಣ.
ಹಾಂ ಹಾಂ, ಹಾಗಾದರೆ ಬರೀ ಮೈದಾ ಹಿಟ್ಟು ಹಾಕ್ಬಾರ್ದು, ಮೈದಾ ಹಿಟ್ಟಿನ ಜೊತೆಗೆ ಬೆಲ್ಲ ಹಾಕ್ಲೇಬೇಕು.
ಇವು ಹೊಡೆದ್ರೆ ಸುಣ್ಣನೂ ಇದು ಹಾಕ್ ಬೆಲ್ಲನೂ ಹಾಕ್ಬೇಕು, ಬೆಲ್ಲ ಹಾಕ್ಲೇಬೇಕು ಕಂಪಲ್ಸರಿ.
ಹಾಂ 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 ಹಾಂ, ಸರಿ ಸರಿ. ಎಷ್ಟು ತೋಟಕ್ಕೆ ಈ ರೀತಿ ಮಾಡಿದಿರಿ ನೀವು, ಪೇಂಟ್ ಮಾಡಿದಿರಿ?
ನಾವೆಲ್ಲ ಒಂದು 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 ಇಪ್ಪತ್ತು ಎಕರೆ ಮಾಡಿದ್ವಿ ಸರ್.
ಹೌದಾ, ಓಕೆ.
ಹ್ಞೂ,
ನಿಮ್ಮ ಹೆಸರು ಯಾವ ಊರು ಅಂದ್ರಿ?
ನಮ್ದು ಹಿರೇಬೆಳೆಕೆರೆ.
ಹಿರೇಬಳ್ಳೆಕೆರೆ. ಹಾಂ ಸರಿ, ನಿಮ್ಮ ನಂಬರ್ ಕೊಡ್ರಿ, ಹಾಕ್ತೀನಿ.
ಹ್ಞೂ
ನಮ್ಮ ಯಾರು ತೋಟ ಮಾಡೋ ಮಾಡಿರೋರು ಸುಣ್ಣ ಹೊಡೆಯೋಕೆ ಈ ರೀತಿ ಬೇಕು ಅಂದರೆ ನೀವು ಮಾಡಿಕೊಡುವಂತ್ರಿ.
ಆಯ್ತು ಆಯ್ತು ಸರ್. ಹ್ಞೂ ಓಕೆ ಓಕೆ ಸರ್, ಮಾಡಿಕೊಡ್ತೀನಿ ಸರ್.
ಹಾಂ, ಓಕೆ ಓಕೆ ಓಕೆ, ಆಯಿತು.
ಭಾಗದಲ್ಲಿ ಕೆಂಪು ಕೆಂಪುಗಾಗಿದೆ ಇದೆಲ್ಲ.
ಹಾಂ ಹಾಂ, ಈಗ ನೀವು ಈಗ ಸುಣ್ಣ ಹೊಡಿಬೇಕಾದ್ರೆ ಒಂದು ಹದ ಬೇಕು ಅಂದರೆ ಒಂದು ಪ ಅದು ರೇಷಿಯೋ ಹಾಕ್ಯಂತಾರೆ.
ಹಾಂ ಹಾಂ
ಇದೆಷ್ಟು ಸುಣ್ಣ, ಎಷ್ಟು ಮೈದಾ ಹಿಟ್ಟೆಷ್ಟು, ಬೆಲ್ಲ ಎಷ್ಟು.
ಹೌದು, ಇಲ್ಲ ಹಾಕಿಂತ ಮಂದಗೆ ಹೊಡಿ. ಎರಡೆರಡು ಹಾಕು, ಎರಡೆರಡು ಹಾಕು, ಹಾಕು ಮೂರನ್ನೂ ಹಾಕು ಹಾಕು, ಅವ್ರಿಗೂ ಹಾಕು.
ಹಾಂ ಹಾಂ, ಈಗ ತೆಳುವಾಗಿದೆ ಅಂತ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀರಿ.
ಹ್ಞೂ ಮಿಕ್ಸ್ ಮಾಡ್ಕೊಂತೀವಿ ಸರ್.
ಹಾಂ ಹಾಂ, ನಿಮಗೆ
ಮಂದಗೆ ಇರಬೇಕು, ತೀರಾ ಈ ಕಡೆ ಗಟ್ಟಿಗೆ ಇರಬಾರ್ದು, ತೆಳುವು ಇರಬಾರ್ದು, ಮೀಡಿಯಮ್ ಇರಬೇಕು.
ಹಾಂ ಈಗ ನಿಮಗೆ ಗೊತ್ತಾಯಿತು, ಈಗ ಈಗ ಸ್ಟಾರ್ಟ್ ಮಾಡಿದ್ರಿ, ಈಗ ತೆಳು ಇದೆ ಅಂತೇಳಿ.
ಹ್ಞೂ ತೆಳುವಿದೆ ಅಂತ ಮತ್ತೆ ಸುಣ್ಣ ಹಾಕೊಂಡ್ಬಿಟ್ಟು ಗಟ್ಟಿ ಸುಣ್ಣ ಹೊಡೆದ್ಬಿಟ್ರೆ ಮಂದ ಬಂದ್ಬಿಟ್ರೆ ಕ್ಲೀನಾಗಿ ಬರುತ್ತೆ, ರಫಲ್ಲಿ ಬರುತ್ತೆ.
ಹಾಂ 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 ಹಾಂ, ಸರಿ ಸರಿ. ಈಗ ನೀವು ಅದಕ್ಕೆ ಒಂದು ಇದನ್ನು ಕಂಡಿಡ್ಕೊಂಬಿಟ್ರೆ ಇಷ್ಟು ಸುಣ್ಣಕ್ಕೆ ಇಷ್ಟೇ ಬೆಲ್ಲ ಇಷ್ಟೇ ಮೈದಾ ಹಿಟ್ಟು ಅಂತ ಒಂದೇ ಸರಿಗೆ ಆಗೋಗ್ಬಿಡುತ್ತೆ ಕೆಲಸ. ಹ್ಞೂ ರೈಟು. ನೋಡೋಣ, ಇದೆಲ್ಲ ಒಡೆದ್ಮೇಲೆ ಕಲ್ಲರ್ ಹೆಂಗೆ ಬರುತ್ತೆ ನೋಡ್ತೀನಿ. ಐದು ವರ್ಷಕ್ಕಂತಲೂ ಆದಾಯ ನೋಡ್ತೀರಂಗಾರೆ.
ಓ,
<laughs> ಸರಿ ಸರಿ. ಸ್ಟಾರ್ಟಿಂಗು ಸುಣ್ಣ ಹೊಡೆದಾಗ ಅದೇನು ಬಣ್ಣನೇ ಕಾಣ್ತಿರ್ಲಿಲ್ಲ, ಬಿಳಿ ಬಣ್ಣ.
ಈಗ
ಈಗ ಅಂದರೆ ಅದು ಗಾಳಿಗೆ ಎಕ್ಸ್ಪೋಸ್ ಆಗಬೇಕು.
ಹ್ಞೂ ಬಿಸಿಲಿಗೆ ಒಣಗಬೇಕು.
ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂತ ಇದು ಸುಣ್ಣ ಇದೆಯಲ್ಲ, ಅದು ಗಾಳಿಗೆ ಎಕ್ಸ್ಪೋಸ್ ಆದಾಗ ಈ ರೀತಿ ಬಣ್ಣ ತಿರುಗ್ತದೆ.
ಹ್ಞೂ,
ಇಲ್ಲ ಅದು ಮನೆಗೂ ಅಷ್ಟೇ, ನಾವು ಮೊದಲೆಲ್ಲ ಮನೆಗೆ ಸುಣ್ಣ ಹಚ್ಚಾರಲ್ಲ, ಹಚ್ಬೇಕಾದ್ರೆ ಕಾಣ್ತಿರ್ಲಿಲ್ಲ, ಹಾಂ ಹಾಂ ಒಣಗಿದ ಮೇಲೆ ಕಾಣೋದು.
ಹಚ್ಚಿ ಒಣಗಿದ ಮೇಲೆ ಕಾಣೋದು.
ಈಗ ನೋಡ್ರಿ, ಎಲ್ಲ ಇವೆರಡು ಸಾಲಿಗೆ ಹೊಡೆದಿದ್ದಾರೆ, ಎರಡು ಸಾಲು ಕೂಡ ತುಂಬ ನೀಟಾಗಿ ಕಾಣ್ತಾ ಇದೆ ಈಗ, ಅಲ್ವಾ? Right right.